ಈ ಘಟನೆ 2010ರಲ್ಲಿ ಹಾಸನಲ್ಲಿ ನಡೆದಿದ್ದು. ಅಶೋಕ್ ಅನ್ನೋರು ಬೆಂಗಳೂರಲ್ಲಿ ಗೌರ್ಮೆಂಟಿನ ವಾಟರ್ ಬೋರ್ಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ತಾ ಇದ್ರು. ಆದ್ರೆ ಇದ್ದಕ್ಕಿದ್ದಂಗೆ ಅವ್ರಿಗೆ ಹಾಸನದಲ್ಲಿ ಪೋಸ್ಟಿಂಗ್ ಆಗತ್ತೆ. ಆದ್ರಿಂದ ಅವರು ಹೆಂಡತಿ ಮತ್ತೆ ಮಗಳ ಜೊತೆ ಹಾಸನಕ್ಕೆ ಶಿಫ್ಟ್ ಆಗ್ತಾರೆ. ಅಶೋಕ್ ಅವ್ರ ಹೆಂಡತಿ ಹೌಸ್ ವೈಫ್ ಆಗಿದ್ರು ಮತ್ತೆ ಅವ್ರ ಮಗಳು ಪ್ರೀತಿಗೆ 22 ವರ್ಷ ಆಗಿತ್ತು. ಅವಳು ಓದ್ತಾನೂ ಇದ್ಲು ಮತ್ತೆ ಕೆಲ್ಸಕ್ಕೆ ಅಂತ ಎಲ್ಲನ ಪಾರ್ಟ್ ಟೈಮ್ ಜಾಬ್ ಹುಡುಕ್ತಾ ಇದ್ಲು. ಅವ್ರ ಮೂರು ಜನ ಹಾಸನಕ್ಕೆ ತುಂಬಾ ಖುಷಿ ಖುಷಿಯಾಗಿ ಶಿಫ್ಟ್ ಆಗ್ತಾರೆ. ತುಂಬಾ ಅರ್ಜೆಂಟ್ ಅಲ್ಲಿ ಹುಡುಕಿದ್ರಿಂದ ಹಾಸನಲ್ಲಿ ಅವ್ರಿಗೊಂದು ಮನೆ ಸಿಗತ್ತೆ. ಆ ಬಿಲ್ಡಿಂಗ್ ಸ್ವಲ್ಪ ಹಳೇದಾಗಿತ್ತು, ಬಟ್ ಒಳಗ್ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿತ್ತು. ಮನೆ ಪರಿಸ್ಥಿತಿ ನೋಡಿದಂತ ಪ್ರೀತಿ ಅವ್ರ ಅಪ್ಪನ ಹತ್ರ, ಇದೇನೋ ನೋಡಕ್ ಪರವಾಗಿಲ್ಲ, ಬಟ್ ಇದಕ್ಕಿಂತ ಚೆನ್ನಾಗಿರೋ ಮನೆ ಸಿಕ್ತಿತ್ತೇನೋ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರ ತಂದೆ ಅರ್ಜೆಂಟ್ ಆಗಿ ಹತ್ರದಲ್ಲಿ ಯಾವ್ದೂ ಸಿಗ್ಲಿಲ್ಲ, ಹಾಸನ್ ಸಿಟಿ ಒಳಗಿದ್ದಿದ್ರೆ ಒಳ್ಳೆ ಮನೆ ನೋಡ್ಬೋದಿತ್ತು, ನನ್ನ ಆಫೀಸ್ಗೆ ಮತ್ತೆ ನಿನ್ನ ಕಾಲೇಜ್ಗೆ ಹತ್ರ ಆಗೋ ರೀತಿನಲ್ಲಿ ಇದೊಂದೇ ಮನೆಯಲ್ಲಿ ಸಿಕ್ಕಿದ್ದು ಅಂತ ಹೇಳ್ತಾರೆ. ಮನೆ ಸ್ವಲ್ಪ ಗಲೀಜಾಗಿದೆ, ರಿನೋವೇಟ್ ಮಾಡಿ ಕ್ಲೀನ್ ಮಾಡಿದ್ರೆ ಎಲ್ಲ ಸರಿ ಹೋಗತ್ತೆ ಅಂತ ಹೇಳ್ತಾ ಇದ್ದಂಗೆ ಪ್ರೀತಿ ಅವ್ರ ತಾಯಿ, ನೀವಿಬ್ರು ತಲೆ ಕೆಡಿಸ್ಕೊಂಬೇಡಿ, ಈ ಮನೆನೂ ಕೂಡ ನನ್ನ ಹಳೆ ಮನೆ ಎಷ್ಟು ನೀಟಾಗಿ ಇಟ್ಟಿದ್ನೋ ಅದೇ ತರಾನೇ ಇಡ್ತೀನಿ ಅಂತ ಹೇಳಿ ಕ್ಲೀನ್ ಮಾಡಕ್ ಸ್ಟಾರ್ಟ್ ಮಾಡ್ಕೊಂತಾ ಇದ್ದಂಗೆ ಪ್ರೀತಿ ಕೂಡ ಅವ್ರ ಅಪ್ಪ ಅಮ್ಮನ್ಗೆ ಹೆಲ್ಪ್ ಮಾಡ್ತಾಳೆ. ಪ್ರೀತಿ ರೂಮ್ ಒಳಗ್ ಹೋಗಿ ಕ್ಲೀನ್ ಮಾಡೋಣ ಅಂತ ಬಾಕ್ಲ್ ಓಪನ್ ಮಾಡಿದಾಗ ರೂಮ್ ಒಳಗೆ ಕೆಟ್ಟ ವಾಸನೆ ಬರ್ತಿತ್ತು. ಸರಿ ಬಿಡು, ತುಂಬಾ ದಿನದಿಂದ ಮನೆ ಕ್ಲೋಸ್ ಆದ್ರಿಂದ ಈ ತರ ವಾಸನೆ ಬರ್ತಾ ಇರ್ಬೋದು, ಕ್ಲೀನ್ ಮಾಡಿದ್ರೆ ಎಲ್ಲ ಸರಿ ಹೋಗತ್ತೆ ಅಂತ ಹೇಳಿ ಕ್ಲೀನ್ ಮಾಡಕ್ ಶುರು ಮಾಡ್ಕೊಂತಾಳೆ. ರಾತ್ರಿ ಸುಮಾರು 9 ಗಂಟೆಗೆ ಕ್ಲೀನ್ ಮಾಡೆಲ್ಲ ಮುಗ್ಸಾದ್ ನಂತರ ಪ್ರೀತಿ ಮತ್ತೆ ಅವ್ರ ತಂದೆ ತಾಯಿ ಎಲ್ಲಾರು ಸುಸ್ತಾಗಿದ್ರು ಅಂತ ಹೋಗಿ ಮಲಗ್ತಾರೆ. ಗಾಢ ನಿದ್ದೆಯಲ್ಲಿ ಮಲಗಿದಂತ ಪ್ರೀತಿಗೆ ಇದ್ದಕ್ಕಿದ್ದಂಗೆ ಒಂದು ಕನ್ಸ್ ಬೀಳತ್ತೆ. ಆ ಕನ್ಸಲ್ಲಿ ಅವಳು ಮಲಗಿದಂತ ರೂಮಿನ ಮೂಲೆನಲ್ಲಿ ಯಾವ್ದೋ ಒಂದು ಹುಡುಗಿ ಮದ್ವೆ ಸೀರೆಯನ್ನ ಕಟ್ಕೊಂಡು ಅಳ್ತಾ ಇರೋ ಹಾಗೆ ಕಂಡು ಬರತ್ತೆ. ಮತ್ತೆ ತಕ್ಷಣ ಅಳ್ತಾ ಇದ್ದಂತ ಹುಡುಗಿ ಕೋಪದಿಂದ ಪ್ರೀತಿನ ನೋಡ್ತಾಳೆ. ಪ್ರೀತಿ ಭಯ ಬಿದ್ದು ಎಚ್ಚರಗೊಳ್ತಾಳೆ. ಯಾಕಂದ್ರೆ ಆ ಹುಡುಗಿ ಕಣ್ಣಿಂದ ಹೊರಗ್ ಬರ್ತಾ ಇದ್ದಿದ್ದು ನೀರಲ್ಲ, ರಕ್ತವಾಗಿತ್ತು. ನಿದ್ದೆಯಿಂದ ಎಚ್ಚರ ಆದಂತ ಪ್ರೀತಿ ಸೀದಾ ಎದ್ದೋಗಿ ಅವ್ರ ತಾಯಿ ಹತ್ರ ಈ ತರ ಆಯ್ತು ಅಂತ ಹೇಳಿದಕ್ಕೆ, ಏನೂ ತಲೆ ಕೆಡಿಸ್ಕೊಂಬೇಡ, ಹೊಸ ಜಾಗ ಆದ್ರಿಂದ ಆಗಾಗ ಈ ತರ ಕನ್ಸುಗಳೆಲ್ಲ ಬೀಳ್ತಾರತ್ತೆ, ಬಾ ನನ್ ಪಕ್ಕದಲ್ಲೇ ಮಲ್ಕೋ ಅಂತ ಹೇಳಿ ಅವ್ರ ಪಕ್ಕದಲ್ಲೇ ಮಲಗಿಸ್ಕೊಂತಾರೆ. ಪ್ರೀತಿಯ ಮನೆಗ್ ಬಂದಾಗಿಂದಾನು ಒಂಥರ ಸಂಕಟ, ಬೇಡದಿರೋ ಯೋಚನೆಗಳು, ಕೆಟ್ಟ ಕೆಟ್ಟ ಯೋಚನೆಗಳು ಅವಳನ್ನ ಕಾಡ್ತಾನೆ ಇತ್ತು. ಅವಳು ಇದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಅವ್ರ ಅಪ್ಪ ಅಮ್ಮನ್ಗೆ ಜಾಸ್ತಿ ಟೆನ್ಷನ್ ಕೊಡ್ದಿರಾ ಕಾಲೇಜ್ಗೂ ಹೋಗ್ತಾ ಹತ್ರದಲ್ಲಿದ್ದಂತ ಒಂದು ಸೈಬರ್ ಸೆಂಟರ್ ಅಲ್ಲಿ ಕೆಲಸ ಮಾಡ್ತಾ ಇದ್ಲು. ಅವರು ಹಾಸನಕ್ಕೆ ಶಿಫ್ಟ್ ಆಗಿ ಸುಮಾರು 6 ತಿಂಗಳು ಕಳೆದಿತ್ತು. ಇದ್ದಕ್ಕಿದ್ದಂಗೆ ಪ್ರೀತಿ ಅವ್ರ ತಂದೆ ಅವ್ರ ಹೆಂಡತಿ ಹತ್ರ ಹೋಗಿ, ನಮ್ಮ ಮಗಳಿಗೆ ಒಂದ್ ಕಡೆ ಒಳ್ಳೆ ಸಂಬಂಧ ನೋಡಿದೀನಿ, ಹುಡುಗ ಹಾಸನಲ್ಲಿರೋನು, ಅವ್ರ ಅಪ್ಪ ಅಮ್ಮ ಕೂಡ ತುಂಬಾ ಒಳ್ಳೆಯವರು, ಆ ಹುಡುಗ 28 ವರ್ಷಕ್ಕೆನೆ ನಮ್ಮ ಆಫೀಸಲ್ಲೇ ಗೌರ್ಮೆಂಟ್ ಕೆಲಸವನ್ನ ಗಿಟ್ಟಿಸ್ಕೊಂಡಿದ್ದಾನೆ, ಅದು ನನಗಿಂತ ಹೈಯರ್ ಪೊಸಿಷನ್ ಅಲ್ಲಿ, ಯಾವ್ದಕ್ಕೂ ನಾಳೆ ಆ ಹುಡುಗನ ಹತ್ರ ಮಾತಾಡ್ ನೋಡ್ತೀನಿ, ಅವ್ರ ಮನೇಲೂ ಹುಡುಗಿ ಹುಡುಕ್ತಾ ಇದಾರಂತೆ ಅವ್ನ್ಗೆ, ಆ ಹುಡುಗ ಏನಾದ್ರು ಒಪ್ಕೊಂಡ್ರೆ ನಮ್ಮ ಮಗಳನ್ನೇ ಕೊಟ್ಟು ಮದ್ವೆ ಮಾಡ್ಸೋಣ, ಅವಳ ಲೈಫು ಸೆಟ್ಲ್ ಆಗತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಪ್ರೀತಿಯವ್ರ ತಾಯಿ ಕೂಡ ತುಂಬಾ ಖುಷಿಯಿಂದ, ಹೌದಾ, ನಾಳೆನೆ ಮಾತಾಡ್ ಮುಗಿಸಿ ಬೇಗ ಮದ್ವೆ ಮಾಡಿ ಕಳ್ಸೋಣ ಅಂತ ಹೇಳ್ತಾರೆ. ನೆಕ್ಸ್ಟ್ ದಿನಾನೇ ಪ್ರೀತಿ ಅವ್ರ ತಂದೆ ಅಶೋಕ್ ಮದ್ವೆ ವಿಷಯನ ಸಚಿನ್ ಹತ್ರ ಹೇಳ್ದಾಗ ಅವನು ನನ್ಗೇನೋ ಓಕೆ, ನಮ್ ತಂದೆ ತಾಯಿ ಹತ್ರ ಒಂದ್ಸಲಿ ಮಾತಾಡಿ ಅಂತ ಹೇಳ್ತಾನೆ. ಮತ್ತೆ ಅವ್ರ ತಂದೆ ತಾಯಿ ಹತ್ರನೂ ಪ್ರೀತಿ ಅವ್ರ ತಂದೆ ಹೋಗಿ ಅವಳ ಫೋಟೋ ತೋರಿಸಿದಾಗ ಅವರು ಕೂಡ ಒಪ್ಕೊಂತಾರೆ. ಫೋಟೋನಲ್ಲಿ ನೋಡಿದ ನಂತರ ಸಚಿನ್ ಅವ್ರ ತಂದೆ ತಾಯಿ ಮಾತುಕತೆಗೆ ಅಂತ ಪ್ರೀತಿನ ನೋಡಕ್ ಮನೆಗ್ ಬರ್ತಾರೆ. ಸಚಿನ್ ಅವ್ರ ತಂದೆ ತುಂಬಾ ಕ್ಯಾಶುಯಲ್ ಆಗಿ ಪ್ರೀತಿ ಅವ್ರ ತಂದೆ ಹತ್ರ ಮದ್ವೆ ಖರ್ಚು ಏನಿದೆಯೋ ಅದೆಲ್ಲ ನಾವೇ ನೋಡ್ಕೊಂತೀವಿ, ಆದ್ರೆ ನೀವು ನನ್ ಮಗನ್ಗೆ ಕಾರು ಮತ್ತೆ 50 ಗ್ರಾಮ್ ಚಿನ್ನ 10 ಲಕ್ಷನ ಡೆಪಾಸಿಟ್ ಮಾಡ್ಬಿಡಿ, ಇದೆಲ್ಲ ಕೊನೆಗೆ ಎಲ್ಲೋಗತ್ತೆ, ಎಲ್ಲ ಹೋಗಿ ನಿಮ್ ಮಗಳಿಗೆ ಸೇರತ್ತಲ್ಲ, ನಿಮ್ ಮಗಳು ಖುಷಿಗೆ ನಾನು ಇದೆಲ್ಲ ಕೇಳ್ತಾ ಇರೋದು ಅಂತ ಹೇಳ್ತಾರೆ. ಇದನ್ ಕೇಳ್ತಾ ಇದ್ದಂಗೆ ಪ್ರೀತಿ ಅವರ ತಂದೆ ತಾಯಿ ಮಕ ಸ್ವಲ್ಪ ಡಲ್ ಆಗತ್ತೆ. ಒಳ್ಳೆ ಸಂಬಂಧನ ಕಳ್ಕೊಳ್ಳೋದ್ ಬೇಡ ಅಂತ ಪ್ರೀತಿ ಅವ್ರ ತಂದೆ ಸರಿ ಬಿಡಿ, ತಲೆ ಕೆಡಿಸ್ಕೊಂಬೇಡಿ, ಇದೆಲ್ಲ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಇನ್ 6 ತಿಂಗಳಿಗೆ ಇದನ್ನೆಲ್ಲ ರೆಡಿ ಮಾಡಿಸ್ಕೊಡ್ತೀನಿ, ಆಗ್ಲೇ ಮದ್ವೆ ಮಾಡಿಸಿ ಅಂತ ಹೇಳ್ತಾರೆ. ಇದನ್ ಕೇಳ್ತಾ ಇದ್ದಂಗೆ ಸಚಿನ್ ಅವ್ರ ಅಪ್ಪ ಅಮ್ಮ ತುಂಬಾ ಖುಷಿಯಾಗಿ ಅಲ್ಲಿಂದ ಹೊರಟ್ಬಿಡ್ತಾರೆ. ಪ್ರೀತಿಗೆ ಮತ್ತೆ ಅವರ ತಾಯಿಗೆ ಸ್ಟಾರ್ಟಿಂಗ್ ಇಂದಾನೆ ಈ ಒಂದು ವರದಕ್ಷಿಣೆ ವಿಚಾರದಲ್ಲಿ ಅಬ್ಜೆಕ್ಷನ್ಸ್ ಇತ್ತು. ಈ ತರ ಎಲ್ಲ ವಸ್ತುಗಳನ್ನ ಕೊಟ್ಟು ಮದ್ವೆ ಆಗ್ಬೇಕಂತ ಇದ್ರೆ ನನಗೆ ಮದ್ವೆನೇ ಆಗಲ್ಲ, ನಿಮ್ಗೂ ಕಷ್ಟ ಕೊಡಕ್ ನಾನು ಇಷ್ಟ ಪಡಲ್ಲ ಅಂತ ಹೇಳ್ತಾಳೆ. ಆದ್ರೆ ಯಾವಾಗ ಸಚಿನ್ ಜೊತೆ ಪಳಗಕ್ ಶುರು ಮಾಡ್ಕೊಂತಾಳೋ ಅವಳಿಗೆ ಅವನ ಮೇಲೆ ಅತಿಯಾದ ಪ್ರೀತಿ ಹುಟ್ಟಕ್ ಶುರು ಆಗತ್ತೆ. ಮತ್ ಅವನೇ ಎಲ್ಲ ಅನ್ನೋ ರೀತಿನಲ್ಲಿ ಆಡಕ್ ಶುರು ಮಾಡ್ಕೊಂತಾಳೆ. ಅವನ್ ಜೊತೆ ಮದ್ವೆನೇ ಬೇಡ ಅಂತ ಇದ್ದವಳು ಅವ್ರ ತಂದೆ ಹತ್ರ ಹೋಗಿ ಬೇಗ ದುಡ್ಡು ಕಾರೆಲ್ಲ ರೆಡಿ ಮಾಡ್ಕೊಳ್ಳಿ, ನಾನ್ ಫಸ್ಟ್ ಇಲ್ಲಿಂದ ಹೊರಡ್ತೀನಿ, ಅವನ್ ಜೊತೆ ಸಂಸಾರ ಮಾಡ್ತೀನಿ ಅಂತ ಹಠ ಮಾಡಕ್ ಶುರು ಮಾಡ್ಕೊಂತಾಳೆ. ಪ್ರೀತಿ ಈ ರೀತಿ ಆಡ್ತಾ ಇದ್ದನ್ನ ನೋಡಿ ಅವ್ರ ಅಪ್ಪ ಅಮ್ಮ ಜಾಸ್ತಿ ಪ್ರೆಷರೈಸ್ ಆಗ್ತಾರೆ. ಈ ತರ ಎಲ್ಲ ನಡಿಬೇಕಾದ್ರೆ ಪ್ರೀತಿ ಒಂದಿನ ಮಲಗಿರುವಾಗ ಮಧ್ಯರಾತ್ರಿ 1:30 2 ಗಂಟೆ ಹಂಗೆ ಅವಳ ಬಾಯಿ ಕಂಪ್ಲೀಟ್ ಆಗಿ ಒಣಗೋಗತ್ತೆ. ಸರಿ ನೀರ್ ಕುಡಿಯೋಣ ಅಂತ ಅಡಿಗೆ ಮನೆಗೆ ಹೋಗ್ತಾಳೆ. ಅಲ್ಲಿ ನೋಡಿದ್ರೆ ಲೈಟ್ ಆನ್ ಮಾಡ್ಕೊಂಡು ಅವ್ರ ತಾಯಿ ಹಾಲನ್ನ ಮುಂದೆ ಇಟ್ಕೊಂಡು ಕಾಯಿಸ್ತಾ ನಿಂತಿರ್ತಾರೆ. ಪ್ರೀತಿ ಅವ್ರ ತಾಯಿನ ನೋಡಿ ಯಾಕಮ್ಮ ಈ ಟೈಮಲ್ಲಿ ಎದ್ದಿದ್ಯಾ, ಹುಷಾರಿಲ್ವಾ ಅಂತ ಕೇಳ್ತಾಳೆ. ಅದಕ್ಕೆ ಅವರಮ್ಮ ಏನೂ ಮಾತಾಡ್ದಿರಾ ಅವಳನ್ನ ನೋಡಿ ನಗ್ತಾರೆ. ಮತ್ತೆ ಸೀದಾ ಕುದಿತಾ ಇದ್ದಂತ ಹಾಲಿನ ಪಾತ್ರೆ ಒಳಗೆ ಅವರ ಕೈಯನ್ನ ಬಿಟ್ಟು ತಿರುಗ್ಸೋದಕ್ ಶುರು ಮಾಡ್ಕೊಂತಾರೆ. ಇದನ್ನ ನೋಡ್ದಂತ ಪ್ರೀತಿ ಜೋರ ಕಿರುಚ್ಕೊಂಡು ಅಮ್ಮ ಯಾಕೆ ಹಿಂಗ್ ಮಾಡ್ತಾ ಇದೀಯ ಅಂತ ಹೇಳಿ ಸ್ಟೌವ್ ಇಂದ ಅವರನ್ನ ದೂರ ತಳ್ತಾಳೆ. ಆಗ ತಕ್ಷಣ ಇದ್ದಕ್ಕಿದ್ದಂಗೆ ಕಿಚನ್ ಲೈಟ್ ಆಫ್ ಆಗತ್ತೆ. ಮತ್ತೆ ಒಂದೇ ಒಂದು ಬ್ಲಿಂಕ್ ಅಲ್ಲಿ ಆ ಲೈಟ್ ಆನ್ ಆದಾಗ ಕಿಚನ್ ಅಲ್ಲಿ ಪ್ರೀತಿ ಬಿಟ್ಟು ಬೇರೆ ಯಾರು ಇರ್ಲಿಲ್ಲ. ಅವಳು ಭಯದಲ್ಲಿ ಜೋರಾಗಿ ಅಮ್ಮ ಅಂತ ಕಿರುಚ್ಕೊಂತಾಳೆ. ಅವಳು ಕೂಗಿದ ಶಬ್ದಕ್ಕೆ ರೂಮಲ್ಲಿ ಮಲ್ಕೊಂಡಿದ್ದಂತ ಅವ್ರ ಅಪ್ಪ ಅಮ್ಮ ಇಬ್ರು ಕಿಚನ್ ಹತ್ರ ಬರ್ತಾರೆ. ಅವ್ರ ಅಪ್ಪನ ಪಕ್ಕದಲ್ಲಿ ಅವ್ರ ಅಮ್ಮನ್ ನೋಡ್ತಾ ಇದ್ದಂಗೆನೆ ಪ್ರೀತಿ ಶಾಕ್ ಆಗ್ತಾಳೆ. ಯಾಕಂದ್ರೆ ಒಂದ್ 10 ನಿಮಿಷದ ಕೆಳಗಡೆ ಅದೇ ಕಿಚನ್ ಅಲ್ಲಿ ಅವಳು ಅವ್ರ ಅಮ್ಮನ್ ಜೊತೆ ನಿಂತಿದ್ಲು. ಆದ್ರೆ ಈಗ ಅವ್ರಮ್ಮ ನಿದ್ದೆ ಕಣ್ಣಲ್ಲಿ ಕಿಚನ್ ಮುಂದೆ ನಿಂತ್ಕೊಂಡು ಅವಳ ಹತ್ರ ಏನಕ್ಕೆ ಈ ತರ ಕೂಕೊಂತ ಇದೀಯಾ ಅಂತ ಕೇಳ್ತಿದ್ರು. ಆಗ ಅವಳು ಅಲ್ಲಿ ನಡೆದಂತ ಘಟನೆನ ಅವ್ರ ತಂದೆ ತಾಯಿ ಹತ್ರ ಹೇಳ್ಕೊಂತಾಳೆ. ಅದಕ್ಕೆ ಅವರಪ್ಪ ಜಾಸ್ತಿ ತಲೆ ಕೆಡಿಸ್ಕೊಳ್ದಿರ ಹೋಗಿ ರೂಮಿಗೆ ಮಲ್ಕೊಂಡ್ಬಿಡ್ತಾರೆ. ಆದ್ರೆ ಅವರಮ್ಮ ಇವಳೆಲ್ಲೋ ಏನನ್ನೋ ದಾಟ್ಕೊಂಡ್ ಬಂದಿರ್ಬೇಕು ಅಂತ ಹೇಳಿ ಕೆಂಪು ಮೆಣಸಿನ್ಕಾಯಿಂದ ದೃಷ್ಟಿ ತೆಗೆದು ಅದನ್ನ ಸುಟ್ಟಾಗ ಅದರಿಂದ ಕೆಟ್ಟ ಕೌಚ್ ವಾಸನೆ ಬರುತ್ತೆ. ಅದನ್ನ ಅಬ್ಸರ್ವ್ ಮಾಡಿದಂತ ಪ್ರೀತಿ ಅವ್ರ ತಾಯಿ ಕೂಡ ಎಲ್ಲೋ ಮಿಸ್ ಹೊಡಿತಾ ಇದೆಯಲ್ಲ ಅಂತ ಅನ್ಸತ್ತೆ. ಅವರು ನೆಕ್ಸ್ಟ್ ದಿನಾನೇ ಅವ್ರಿಗೆ ಗೊತ್ತಿರೋ ಅಂತ ಯಾರೋ ಗುರೂಜಿನ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡ್ತಾರೆ. ಬಟ್ ಅವ್ರ ಕಾಂಟ್ಯಾಕ್ಟ್ ಸಿಕ್ಕಿರಲ್ಲ. ಪ್ರೀತಿ ಹಿಂದಿನ ದಿನದ ಬಗ್ಗೆ ನಡೆದಂತ ಘಟನೆನ ಯೋಚನೆ ಮಾಡ್ತಾ ರೂಮಲ್ಲೇ ಕೂತಿರ್ಬೇಕಾದ್ರೆ ಅವಳ ರೂಮ್ ಒಳಗಿದ್ದಂತ ದೇವ್ರ ಫೋಟೋ ಎಲ್ಲ ಒಂದೇ ಸಲ ಕೆಳಗ್ ಬಿದ್ದು ಹೊಡೆದೋಗತ್ತೆ. ಮತ್ತೆ ಆಲ್ ಆಫ್ the sudden ಅವಳಿಗೆ ಉಸಿರಾಟದ ತೊಂದರೆ ಆಗಕ್ ಶುರು ಆಗತ್ತೆ. ಏನಿಲ್ಲ ಅಂತ ಹೇಳಿದ್ರು ಒಂದ್ 10 ನಿಮಿಷ ಹಾಸಿಗೆ ಮೇಲೆ ಬಿದ್ದು ಒದ್ಲಾಡ್ತಾಳೆ. ಸ್ವಲ್ಪ ಹೊತ್ತಾಗಿದ ತಕ್ಷಣ ಸರಿ ಹೋದ್ಮೇಲೆ ಅವಳು ಅವ್ರ ತಾಯಿ ಹತ್ರ ಹೋಗಿ ರೂಮಲ್ಲಿ ನಡೆದಂತ ವಿಷಯವನ್ನ ಹೇಳ್ತಾಳೆ. ಆಗ ಅವ್ರ ತಾಯಿ ಹತ್ರದಲ್ಲೇ ಇದ್ದಂತ ಆಂಜನೇಯನ ದೇವಸ್ಥಾನಕ್ಕೆ ಅವಳನ್ನ ಕರ್ಕೊಂಡೋಗಿ ತಾಯ್ತವನ್ನ ಕಟ್ಟಿಸ್ಕೊಂಡ್ ಬರ್ತಾರೆ. ಬಟ್ ಮನೆಗ್ ಬರ್ತಾ ಇದ್ದಂಗೆ ಅವಳಿಗೆ ಅಲರ್ಜಿ ತರ ಆಗಿ ಮೈಯೆಲ್ಲ ಕೆರ್ಕೊಳಕ್ ಶುರು ಮಾಡ್ಕೊಂತಾಳೆ. ಮತ್ತೆ ಯಾರೋ ಅವಳ ಕಿವಿನಲ್ಲಿ ನೀನ್ ಈ ತಾಯ್ತವನ್ನ ಕಿತ್ತು ಬಿಸಾಕೋ ತನಕ ನಿನ್ಗೆ ನೋವು ತಪ್ಪಿದ್ದಲ್ಲ ಅಂತ ಹೇಳ್ತಾರೋ ಹಾಗೆ ಕ್ಲಿಯರ್ ಆಗಿ ಕೇಳ್ಬರತ್ತೆ. ಅವಳ ತಾಯ್ತವನ್ನ ಕಿತ್ ಎಸಿತಾ ಇದ್ದಂಗೆ ಕೆರ್ತ ಕಮ್ಮಿ ಆಗತ್ತೆ. ಪ್ರೀತಿನ ಈ ಪರಿಸ್ಥಿತಿನ ನೋಡ್ದಂತ ಅವ್ರ ತಾಯಿ ಅವಳ ಹಣೆಗೆ ಕುಂಕುಮ ಹಚ್ಚಿ ಸ್ವಲ್ಪ ಸಮಾಧಾನ ಮಾಡಿ ಮಲಗಿಸ್ತಾರೆ. ಆದ್ರೆ ಅವತ್ತಿನ ದಿನ ರಾತ್ರಿನೇ ಅವಳ ಜೊತೆ ಮತ್ತೊಂದು ಭಯಾನಕ ಘಟನೆ ನಡೆಯುತ್ತೆ. ಯಾರೋ ಅವಳ ಕತ್ತಿಗೆ ಹಗ್ಗವನ್ನ ಕಟ್ಟಿ ಜೋರಾಗಿ ಎಳಿತಾ ಇರೋ ಹಾಗೆ ಫೀಲ್ ಆಗತ್ತೆ. ಒಂದ್ ಸ್ವಲ್ಪ ಹೊತ್ತು ಆ ನೋವಿನಿಂದ ನರಳಿ ಎಚ್ಚರಿಕೆ ಆದಾಗ ಕನ್ನಡಿ ಮುಂದೆ ನಿಂತ್ಕೊಂಡು ಬೈದಲ್ಲಿ ಅವಳನ್ನವಳೆ ನೋಡ್ಕೊಂತಾಳೆ. ಆಗ ಅವಳ ಕತ್ತತ್ರ ರಕ್ತ ಹೆಪ್ಪುಗಟ್ಟಿರೋ ಹಾಗೆ ಕೆಂಪು ಗುರುತುಗಳು ಕಾಣಿಸ್ತಾ ಇದ್ವು. ತಕ್ಷಣ ಓಡೋಗಿ ಅವ್ರ ತಂದೆ ತಾಯಿನ ಎಪ್ಸಿ ಜೋರಾಗಿ ಅಳ್ತಾ, ನನ್ನನ್ನ ದಯವಿಟ್ಟು ಕಾಪಾಡಿ, ಯಾವ್ದೋ ಕಣ್ಣು ಕಾಣಿಸ್ತಾ ಇರುವಂತ ಶಕ್ತಿ ನನ್ನ ಬಲಿ ತಗೊಳ್ಳೋದಿಕ್ಕೆ ಅಂತ ಕಾಯ್ತಾ ಇದೆ, ಹೇಗಾದ್ರೂ ಮಾಡಿ ನನ್ನನ್ನ ಉಳಿಸ್ಕೊಳ್ಳಿ ಅಂತ ನಡ್ಕೊಂಡು ಹೇಳ್ತಾಳೆ. ಮಗಳ ಈ ಪರಿಸ್ಥಿತಿ ನೋಡಿದಂತ ತಂದೆ ತಾಯಿ ಈ ಮನೆಯಲ್ಲಿ ಏನೋ ಇರ್ಬೇಕೇನೋ, ಆದ್ರಿಂದ ನನ್ ಮಗಳಿಗೆ ಇಷ್ಟೊಂದ್ ಕಾಟ ಕೊಡ್ತಾ ಇದೆ ಅಂತ ಯೋಚನೆ ಮಾಡ್ತಾ ಹಾಲಿಗೆ ಬಂದ್ಬಿಟ್ಟು ರಾತ್ರಿ ಕೂತ್ಕೊಂಡಂತ ಮೂರು ಜನ ಬೆಳಗ್ಗೆ ಆಗೋ ತನಕ ಅಲ್ಲೇ ಕೂತಿದ್ರು. ಬೆಳಗ್ಗೆ ಆಗ್ತಾ ಇದ್ದಂಗೆ ಪ್ರೀತಿ ಅವರ ತಂದೆ ಆಫೀಸಿಗೆ ರಜಾ ಹಾಕಿ ಅವ್ರಿಗೆ ಗೊತ್ತಿರೋ ಗುರೂಜಿ ಹತ್ರ ಅವಳನ್ನ ಬಸ್ಸಲ್ಲಿ ಕರ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಮೊಬೈಲ್ ಒಂದು ಕಾಲ್ ಬರತ್ತೆ. ಆ ವಿಷಯವನ್ನ ಕೇಳಿ ಆ ಮೂರು ಜನಕ್ಕೆ ಆಘಾತವಾಗತ್ತೆ. ಯಾಕಂದ್ರೆ ಆ ಕಾಲ್ ಮಾಡಿದ್ದು ಸಚಿನ್ ಅವ್ರ ತಂದೆ. ಅವರ ಕಾಲಲ್ಲಿ ಸಚಿನ್ ನಮ್ಮನ್ನ ಬಿಟ್ಟು ಹೋಗಿದ್ದಾನೆ, ಅವನು ಅಂತ್ಯಗೊಳಿಸ್ಕೊಂಡಿದ್ದಾನೆ ಅಂತ ಅಳ್ತಾ ಕಾಲ್ ಮಾಡಿರ್ತಾರೆ. ತಕ್ಷಣ ಅವರು ಗುರೂಜಿನ ಮೀಟ್ ಮಾಡೋ ಬದಲು ಸಚಿನ್ ಮನೆಗೆ ಹೋಗಿ ಏನಾಯ್ತು ಅಂತ ತಿಳ್ಕೊಂಡಾಗ ಅವನು ಅವನ ಕೈಯನ್ನ ಕುಯ್ಕೊಂಡು ಅವನನ್ನೋನೆ ಅಂತ್ಯಗೊಳಿಸ್ಕೊಂಡಿರ್ತಾನೆ. ಮತ್ತೆ ಕೈಯಿಂದ ಹೊರಗ್ ಬಂದಂತ ರಕ್ತದಿಂದ ರೂಮಿನ ಗೋಡೆ ಮೇಲೆ ನನ್ನನ್ನ ಕ್ಷಮಿಸು ಅಂತ ಬರ್ದಿರ್ತಾನೆ. ಅವನ ಮೃತ್ಯುವಿನ ಕಾರಣ ಏನು ಅಂತ ಪೊಲೀಸ್ ಅವ್ರು ಕೂಡ ಇನ್ವೆಸ್ಟಿಗೇಟ್ ಮಾಡ್ತಾರೆ. ಆದ್ರೆ ರೀಸನ್ ಏನು ಸಿಕ್ಲಿಲ್ಲ. ಆದ್ರೆ ಪ್ರೀತಿಯವರ ಫ್ಯಾಮಿಲಿಗೆ ಸಚಿನ್ ಮೃತ್ಯುವಿನ ಹಿಂದೆ ಪ್ರೀತಿಗೆ ಕಾಟ ಕೊಡ್ತಾರೋ ಆ ನಕಾರಾತ್ಮಕ ಶಕ್ತಿಯೇ ಕಾರಣ ಅಂತ ಡೌಟ್ ಬರುತ್ತೆ. ಅಂಡ್ ಅವತ್ತಿನ ದಿನ ಅವ್ರು ಗೊತ್ತಿರೋ ಅಂತ ಗುರೂಜಿ ಮನೆಗೆ ಹೋಗ್ಬೇಕಿತ್ತಲ್ಲ, ಅದನ್ನ ಅವರು ಕಂಪ್ಲೀಟ್ ಆಗಿ ಮರ್ತೋಗ್ತಾರೆ. ಸಚಿನ್ ತೀರ್ಕೊಂಡಿದ್ ನೋವಲ್ಲಿ ಪ್ರೀತಿ ತುಂಬಾ ದುಃಖ ಅನುಭವಿಸ್ತಾಳೆ. ಮತ್ತೆ ಅವಳ ದೇಹದ ಮೇಲೆ ಬರೆಗಳ ತರ ಗುರುತುಗಳು ಕೂಡ ಹೆಚ್ಚಾಗ್ತಾನೆ ಹೋಗ್ತಿತ್ತು. ಮತ್ತೆ ಸ್ವಲ್ಪ ದಿನ ಕಳೀತಾ ಇದ್ದಂಗೆ ಸಚಿನ್ ಅವ್ರ ತಂದೆ ತಾಯಿಯ ಅರ್ಧ ಬಾಡಿ ಕೂಡ ಪ್ಯಾರಲೈಸ್ ಆಗ್ಬಿಡತ್ತೆ. ಈ ಘಟನೆ ಕೇಳಿದ ನಂತರ ಅಂತೂ ಪ್ರೀತಿ ಮತ್ತೆ ಅವ್ರ ಫ್ಯಾಮಿಲಿ ಬೆಚ್ಚ ಬಿದ್ದೋಗತ್ತೆ. ಇನ್ ಸುಮ್ನೆ ಇದ್ರೆ ನಮ್ ಜೊತೆ ಇನ್ನೇನ್ ಅನಾಹುತ ನಡೆಯತ್ತೋ ಅಂತ ಭಯದಲ್ಲಿ ಅವ್ರು ಗೊತ್ತಿದ್ದಂತ ಗುರೂಜಿ ಹತ್ರ ಫೈನಲ್ ಆಗೋಗಿ ಮೀಟ್ ಆಗ್ತಾರೆ. ಆ ಗುರೂಜಿ ಹತ್ರ ಅವ್ರ ಜೊತೆಗೆ ನಡೆದಂತ ಎಲ್ಲಾ ವಿಷಯಗಳ ಬಗ್ಗೆ ಹೇಳ್ಕೊಂತಾರೆ. ಪ್ರೀತಿಯ ಗುರೂಜಿ ಮುಂದೆ ನಿಂತಿರ್ಬೇಕಾದ್ರೆ ಅವಳ ಹಿಂದೆ ಯಾವ್ದೋ ಒಂದು ನೆರಳು ನಿಂತಿರೋ ಹಾಗೆ ಆ ಗುರೂಜಿಗ್ ಮಾತ್ರ ಕಂಡು ಬರ್ತಾ ಇರತ್ತೆ. ತಕ್ಷಣ ಅವರು ಯಾವ್ದೋ ಮಂತ್ರಿಸಿದಂತ ನೀರನ್ನ ಅವಳ ಕುಡಿಯೋದಕ್ಕೆ ಕೊಟ್ಟು ಮಂತ್ರವನ್ನ ಹೇಳ್ತೀನಿ, ಅದನ್ನ ರಿಪೀಟ್ ಮಾಡು ಅಂತ ಹೇಳ್ತಾರೆ. ಸುಮಾರು 5ರಿಂದ 6 ಸಲ ಆ ಮಂತ್ರವನ್ನ ರಿಪೀಟ್ ಮಾಡ್ತಾ ಇದ್ದಂಗೆ ಅವಳು ಅಳಕ್ ಶುರು ಮಾಡ್ಕೊಂತಾಳೆ. ಪ್ರೀತಿ ಅವ್ರ ತಂದೆ ತಾಯಿ ಹತ್ರಕ್ಕೆ ಹೋಗಿ ಏನಾಯ್ತು ಅಂತ ಕೇಳೋದೊಳಗೆ ಆ ಗುರುಗಳು ಅವರಿಬ್ಬರನ್ನ ತಡೆದು, ನಿಮ್ ಮಗಳು ದೇಹದೊಳಗೆ ಬೇರೆ ಯಾವ್ದೋ ಶಕ್ತಿ ಇದೆ, ಒಂದ್ ನಿಮಿಷ ವೆಯ್ಟ್ ಮಾಡಿ ಅಂತ ಹೇಳಿ ನಂತರ ಅವರು ನಿಧಾನಕ್ಕೆ ಪ್ರೀತಿ ಹತ್ರ ನೀನ್ ಯಾರು, ಇವಳ ದೇಹದಲ್ಲಿ ನೀನ್ ಯಾಕೆ ಸೇರ್ಕೊಂಡಿದ್ಯಾ ಅಂತ ಕೇಳಿದಾಗ ಪ್ರೀತಿ ನಿಧಾನಕ್ಕೆ ತಲೆನ ಮೇಲೆ ಎತ್ತಿ, ನನ್ನ ಹೆಸರು ಲತಾ, ಪ್ರೀತಿ ಇರೋಂತ ಮನೆಯಲ್ಲೇ 20 ವರ್ಷದ ಕೆಳಗಡೆ ನಾನು ವಾಸವಾಗಿದ್ದೆ. ನನಗೂ ನನ್ನ ತಂದೆ ಮದುವೆಗೆ ಅಂತ ಒಂದು ಗಂಡನ್ನ ಹುಡುಕಿದ್ರು. ಅವರು ನಮ್ಮ ಮನೆ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ದಿರಾ ವರದಕ್ಷಿಣೆ ಅಂತ ಹಣ ಮತ್ತೆ ಒಡವೆಗಳನ್ನ ಕೇಳಿದ್ರು. ಆಗ ನಮ್ ತಂದೆಯ ಆರ್ಥಿಕ ಪರಿಸ್ಥಿತಿ ಸರಿ ಇರ್ಲಿಲ್ಲ. ಆದ್ರೂನು ಆ ಗಂಡಿನ ಮನೆಯವ್ರಿಗೆ ನಾನು ಹೇಗಾದ್ರೂ ಮಾಡಿ ಮದ್ವೆ ದಿನ ಇದನ್ನೆಲ್ಲ ನಿಮಗ್ ಕೊಡ್ತೀನಿ ಅಂತ ಮಾತನ್ನ ಕೊಡ್ತಾರೆ. ಮತ್ತೆ ಮದ್ವೆ ದಿನ ಬಂದಾಗ ನಮ್ಮ ಅಪ್ಪನ ಕೈಯಲ್ಲಿ ಕೇಳ್ದಷ್ಟು ಹಣ ಮತ್ತೆ ಒಡವೆ ಕೊಡಕ್ಕಾಗ್ದಿದ್ದಾಗ ಆ ಹುಡುಗನ್ ಮನೆಯವರು ಆ ಮದ್ವೆಯನ್ನ ಅಲ್ಲೇ ನಿಲ್ಸೊಟ್ಟೋದ್ರು. ಆದ್ರಿಂದ ನಮ್ ತಂದೆ ಮಗ್ಳಿಗ್ ಸರಿಯಾಗಿ ಬಾಳ್ ಕಟ್ಕೊಡಕ್ ಆಗ್ಲಿಲ್ಲ ಅನ್ನೋ ನೋವಲ್ಲಿ ನನ್ ಮದ್ವೆ ಫಿಕ್ಸ್ ಆಗಿದ್ದ ದಿನಾನೇ ಅವ್ರನ್ನ ಅವ್ರು ಅಂತ್ಯಗೊಳಿಸ್ಕೊಂತಾರೆ. ನನಗೆ ಅಂತ ಇದ್ದಿದ್ ನಮ್ ತಂದೆ ಒಬ್ರೆ, ಅವ್ರನ್ನ ಆ ಪರಿಸ್ಥಿತಿನಲ್ಲಿ ನೋಡಿ ನನ್ ರೂಮಿಗೆ ಬಂದ್ ನಾನು ನೇಣಿಗೆ ಅಂತ್ಯಗೊಳಿಸ್ಕೊಂಡೆ ಅಂತ ಹೇಳತ್ತೆ. ಆಗ ಗುರುಗಳು ಅದೆಲ್ಲ ಸರಿ, ನೀನ್ ಯಾಕೆ ಪ್ರೀತಿಗೆ ಇಷ್ಟೊಂದ್ ಕಾಟ ಕೊಡ್ತಾ ಇದೀಯಾ, ಮತ್ತೆ ಸಚಿನ್ ಸಾವ್ಗೆ ನೀನೇ ಕಾರಣನಾ ಅಂತ ಕೇಳಿದಾಗ ಆಗ ಆತ್ಮ ಪ್ರೀತಿ ಯಾವಾಗ ಅವ್ರ ಅಪ್ಪ ಅಮ್ಮನ ಹತ್ರ ಹೋಗಿ ದುಡ್ಡನ್ನ ಬೇಗ ರೆಡಿ ಮಾಡಿ ಸಚಿನ್ ಕೊಡಿ ಅಂತ ಹೇಳಿದ್ಲು, ಅವಾಗ್ಲಿಂದ ಅವಳ ಮೇಲೆ ನನಗೆ ಕೋಪ ಬಂತು. ಮತ್ತೆ ಅವಳು ಮಾಡ್ತಾರ ತಪ್ಪು ಅಂತ ಅವಳಿಗೆ ತಿಳಿಸ್ಬೇಕಂತ ಈ ರೀತಿ ಕಾಟ ಕೊಡ್ಬೇಕಾಗ್ ಬಂತು. ಮತ್ತೆ ಹೌದು, ಸಚಿನ್ ನಾನೇ ಬಲಿ ತಗೊಂಡೆ, ಅಂತವ್ರು ಇರೋದ್ರಿಂದಾನೇ ಹೆಣ್ಣೆತ್ತಿರೋರ್ಗೆ ತೊಂದ್ರೆ. ಮತ್ತೆ ಅವನೇನ್ ಒಳ್ಳೆಯವನಲ್ಲ, ಹಲವಾರು ಹುಡುಗಿರ್ ಜೊತೆ ಸಂಬಂಧನ ಇಟ್ಕೊಂಡಿದ್ದ. ಮತ್ತೆ ಪ್ರೀತಿ ಮೇಲೆ ಯಾವ್ದೋ ವಶೀಕರಣದ ಪ್ರಯೋಗವನ್ನ ಕೂಡ ಮಾಡ್ಸಿದ್ದ. ಅದ್ರಿಂದ ಪ್ರೀತಿ ಕೂಡ ಅವನ ಮೇಲೆ ಮೋಹಿತಳಾಗಿದ್ಲು. ಮತ್ತೆ ಬೇಕ್ ಬೇಕಂತ ಮನೇಲಿರೋರ್ಗೆಲ್ಲ ಗೋಳಿ ಕೊಡಕ್ ಶುರು ಮಾಡ್ಕೊಂಡಿದ್ಲು ಅಂತ ಹೇಳತ್ತೆ. ಆಗ ಮತ್ತೆ ಗುರುಜಿ ಸಚಿನ್ ಅವ್ರ ತಂದೆ ತಾಯಿಯ ಪರಿಸ್ಥಿತಿ ಕಾರಣ ಯಾರು ಅಂತ ಕೇಳಿದಾಗ ಅದಕ್ಕೂ ನನಗೂ ಸಂಬಂಧ ಇಲ್ಲ, ಪ್ರೀತಿ ಮೇಲೆ ಮತ್ತೆ ಅವ್ರ ಕುಟುಂಬದ ಮೇಲೆ ಮತ್ತೊಂದು ಪ್ರಯೋಗನ ಮಾಡಿಸ್ಬೇಕಂತಿದ್ರು, ಅದು ಅವ್ರಿಗೆ ರಿವರ್ಸ್ ಹೊಡೆದು ಈ ತರ ಆಗಿದೆ ಅಂತ ಆತ್ಮ ಹೇಳತ್ತೆ. ನಂತರ ಗುರೂಜಿ ಇವಾಗೆಲ್ಲ ಸರಿ ಹೋಗಿದ್ಯಲ್ಲ, ಇವಳನ್ನ ಬಿಟ್ಟು ಹೋಗು ಅಂತ ಆತ್ಮ ಕೇಳಿದಾಗ ನಾನ್ ಇವಳನ್ನ ಬಿಟ್ಟೋಗೋದಿರ್ಲಿ, ನಾನ್ ವಾಸವಾಗಿರುವಂತ ಮನೆಯಿಂದ ಇವ್ರನ್ನ ಬಿಟ್ಟೋಗಕ್ ಹೇಳಿ, ಅದು ನನ್ನ ಜಾಗ ಅಂತ ಆತ್ಮ ಹೇಳತ್ತೆ. ಇದನ್ನ ಗಮನದಲ್ಲಿಟ್ಕೊಂಡು ಪ್ರೀತಿಯವರ ತಂದೆ ತಾಯಿ ಗುರೂಜಿಯ ಈ ಒಂದು ಪ್ರಾಸೆಸ್ ಮುಗಿತಾ ಇದ್ದಂಗೆ ಸ್ವಲ್ಪ ದಿನದಲ್ಲೇ ಹಾಸನದ ಬಾಡಿಗೆ ಮನೆನ ಖಾಲಿ ಮಾಡ್ತಾರೆ. ಮತ್ತೆ ಆ ಗುರೂಜಿ ಅವ್ರಿಗೆ ಹೇಳಿರ್ತಾರೆ, ಆ ಮನೇಲಿರೋದು ಆತ್ಮ ಅಲ್ಲ, ಅತೃಪ್ತವಾಗಿ ಅಲಿತಾ ಇರೋ ಪಿಶಾಚಿ ಅಂತ. ಈ ಘಟನೆಯ ನಂತರ ಪ್ರೀತಿ ಮತ್ತೆ ಅವ್ರ ಫ್ಯಾಮಿಲಿ ಕಂಪ್ಲೀಟ್ ಆಗಿ ಬೆಂಗಳೂರಿಗೆ ಶಿಫ್ಟ್ ಆಗ್ತಾರೆ. ಮತ್ತೆ ಅವರು ಅವ್ರ ಜೀವನವನ್ನ ಆರಾಮಾಗಿ ಸಾಗಿಸ್ತಾ ಹೋಗ್ತಾ ಇದ್ದಾರೆ. ಆದ್ರೆ ಅವ್ರು ಇವತ್ತಿಗೂ ಅಲ್ಲಿ ನಡೆದಂತ ಕರಾಳ ಘಟನೆಗಳನ್ನ ನೆನೆಸ್ಕೊಂಡ್ರೆ ಭಯ ಬೀಳ್ತಾರೆ. ವರದಕ್ಷಿಣೆ ಅನ್ನೋದು ಒಂದು ದೊಡ್ಡ ಅಪರಾಧ. ಅದು ಎಷ್ಟು ಜನ ಹೆಣ್ಮಕ್ಳು ಜೀವನನ ಮತ್ತೆ ಫ್ಯಾಮಿಲಿನ ಹಾಳು ಮಾಡಿದ್ಯೋ. ವರದಕ್ಷಿಣೆ ತಗೊಳಕ್ಕೂ ಹೋಗ್ಬೇಡಿ, ಕೊಡಕ್ಕೂ ಹೋಗ್ಬೇಡಿ. ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಗೆ Horror stories ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.